ಓಂ ಗನ್ ಗಣಪತಿ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಮಾಸ ಭವಿಷ್ಯ ಪರೀಕ್ಷಿತ ಬರ್ತಾ ಇದ್ದೀರಾ, ಖಂಡಿತ ತುಂಬಾ ಸಂತೋಷ. ಅದೇ ರೀತಿಯಾಗಿ ಬರುತ್ತಿರುವಂತಹ ಜೂನ್ ಮಾಸದಲ್ಲಿ ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮ ರಾಶಿಯಾಗಿರುವಂತಹ ವೃಶ್ಚಿಕ ರಾಶಿ ಯಾವ ರೀತಿಯ ನಮಗೆ ಫಲ ಕೊಡ್ತಾ ಇದೆ ಎಂಬುದನ್ನು ಖಂಡಿತ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಹೆಚ್ಚು ಅನುಕೂಲಕರ ಫಲಿತಾಂಶನೂ ಕೂಡ ದೊರಕಲಿದೆ ಅಂತ ತಿಳಿಸಲಾಗಿದೆ. ಆದರೆ ಎಚ್ಚರಿಕೆ ವಹಿಸುವುದು ಕೂಡ ಅಷ್ಟೇ ಬಹಳ ಮುಖ್ಯವಾಗಿದೆ ಅಂತ ಹೇಳ್ಬೋದು. ವ್ಯಾಪಾರ ಪಾಲುದಾರರಾದರೆ ಜಾಗರೂಕರಾಗಿರಲು ಸಲಹೆ ನೀಡಲಾಗಿದೆ. ಇನ್ನು ಉದ್ಯೋಗದಲ್ಲಿರುವವರಿಗೆ ಈ ಒಂದು ಮಾಸವು ವೃತ್ತಿ ಜೀವನದ ಪ್ರಗತಿ ಮತ್ತು ಹೆಚ್ಚಿನ ಆದಾಯದ ಸಾಮರ್ಥ್ಯ ಸೇರಿದಂತೆ ಭರವಸೆಯ ಅವಕಾಶಗಳನ್ನು ನೀಡುತ್ತದೆ. ವಿವಾಹಿತ ವ್ಯಕ್ತಿಗಳು ತಮ್ಮ ವೈವಾಹಿಕ ಜೀವನದಲ್ಲಿ ಪ್ರೀತಿ ಮತ್ತು ಘರ್ಷಣೆಗಳನ್ನು ಎದುರಿಸಬಹುದು. ಸಾಮರಸ್ಯ ಮತ್ತು ತೃಪ್ತಿಯನ್ನು ಕಾಪಾಡಿಕೊಳ್ಳಲು ಸಮತೋಲನವನ್ನು ಕೂಡ ಸಾಧಿಸುವುದು ನಿರ್ಣಾಯಕವಾಗಿದೆ. ಇನ್ನು ವಿದ್ಯಾರ್ಥಿಗಳು ಸಣ್ಣ ಪುಟ್ಟ ಸವಾಲುಗಳನ್ನು ಮೆಟ್ಟಿ ನಿಂತು ಶೈಕ್ಷಣಿಕವಾಗಿ ಮೇಲುಗೈ ಸಾಧಿಸಬಹುದು. ಮಂಗಳ ಗ್ರಹವು ಅದರ ಪ್ರಭಾವವು ದೂರದ ಪ್ರಯಾಣಕ್ಕೆ ಸಂಭಾವ್ಯತೆಯನ್ನು ಸೂಚಿಸುತ್ತದೆ. ಆದರೆ ನಿರೀಕ್ಷಿತ ವೆಚ್ಚಗಳಿಗಿಂತ ಹೆಚ್ಚಿನ ವೆಚ್ಚಗಳಿಗೆ ಸಿದ್ಧರಾಗಿರುವುದು ಮುಖ್ಯವಾಗಿದೆ. ಹಾಗೆ ವೃತ್ತಿ ಜೀವನ ನೋಡುವುದಾದರೆ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ವೃತ್ತಿ ಜೀವನ ಸಕಾರಾತ್ಮಕ ಬೆಳವಣಿಗೆ ಇರುತ್ತದೆ. ಇನ್ನು ಉದ್ಯೋಗದಲ್ಲಿದ್ದರೆ ನಿಮ್ಮ ಮೇಲಧಿಕಾರಿಗಳಿಂದ ಮನ್ನಣೆ ಅಥವಾ ಪ್ರತಿಫಲವನ್ನು ಪಡೆಯುವ ಅವಕಾಶವೂ ಕೂಡ ಉಂಟಾಗಲಿದೆ. ಪರಿಣಾಮವಾಗಿ ಮಾಸದ ಮೊದಲಾರ್ಧದಲ್ಲಿ ನಿಮ್ಮ ಒಂದು ವೃತ್ತಿ ಜೀವನದ ಭರವಸೆಯನ್ನು ಕೂಡ ಹೊಂದಿದೆ. ಆದಾಗ್ಯೂ ಸಹ ಜೂನ್ 12ರಂದು ಶುಕ್ರನೊಂದಿಗೆ ಪ್ರಾರಂಭಿಸಿ ಜೂನ್ 14ರಂದು ಬುಧ ಮತ್ತು ಜೂನ್ 15ರಂದು ಸೂರ್ಯ ಈ ಗ್ರಹಗಳು ನಿಮ್ಮ 8ನೇ ಮನೆಗೆ ಚಲಿಸುತ್ತದೆ. ಈ ಒಂದು ಸಮಯದಲ್ಲಿ ಕೆಲಸದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯವಿದೆ ಅಂತ ತಿಳಿಸಲಾಗಿದೆ. ಏಕೆಂದರೆ ಇದು ಕೆಲವು ನಿಮ್ಮ ನಿಯಂತ್ರಣಕ್ಕೆ ಮೀರಿದ ಅಂಶಗಳು ನಿಮ್ಮ ಕೆಲಸದ ಮೇಲೆ ಪರಿಣಾಮ ಕೂಡ ಬೀರಬಹುದು. ಆದ್ದರಿಂದ ಸ್ವಲ್ಪ ಜಾಗೃತವಾಗಿರಬೇಕು ಅಂತ ಸೂಚನೆ ನೀಡಲಾಗಿದೆ. ಇನ್ನು ವ್ಯಾಪಾರದ ಅನ್ವೇಷಣೆಗಳಲ್ಲಿ ನೀವು ಪ್ರಗತಿಯನ್ನು ನಿರೀಕ್ಷಿಸಬಹುದು. ವ್ಯಾಪಾರದ ವಿಸ್ತರಣೆಯು ನಿರೀಕ್ಷಿತ ದಿಗಂತದಲ್ಲಿದೆ ಅಂತ ಹೇಳಲಾಗಿದೆ. ಹಾಗೆ ಸರ್ಕಾರಿ ಸಂಬಂಧಿತ ಕ್ಷೇತ್ರಗಳಲ್ಲಿ ತಿಂಗಳ ಮೊದಲ ಅರ್ಧದಲ್ಲಿ ಯಶಸ್ಸನ್ನು ಕೂಡ ಸಾಧಿಸಬಹುದು. ಇನ್ನು ಹಣಕಾಸು ಜೀವನ ನೋಡುವುದಾದರೆ ಮಧ್ಯಮ ಫಲಿತಾಂಶ ಉಂಟಾಗಲಿದೆ ಇದರಲ್ಲಿ. ಇನ್ನು ಎರಡನೇ ಮನೆಯ ಅಧಿಪತಿ ಗುರುವು ನಿಮ್ಮ ಮೊದಲನೇ, ಮೂರನೇ ಮತ್ತು 11ನೇ ಮನೆಗಳ ಮೇಲೆ ಪ್ರಭಾವ ಬೀರುತ್ತಾನೆ. ನಿಮ್ಮ ಆದಾಯವನ್ನು ಸಂಭಾವ್ಯವಾಗಿ ಹೆಚ್ಚಿಸುವ ರೀತಿಯಲ್ಲಿ ಜೋಡಿಸುತ್ತಾನೆ. ಹಾಗೆ ಈ ರಾಶಿಯವರು ಯಾವುದೇ ಗಮನಾರ್ಹ ಹಣಕಾಸಿನ ಕೊರತೆಯನ್ನು ಎದುರಿಸುವುದಿಲ್ಲ. ಇನ್ನು ನಿಮ್ಮ ಒಂದು ವ್ಯಾಪಾರ ವ್ಯವಹಾರದ ಪ್ರಯತ್ನಗಳಲ್ಲಿ ಗಣನೀಯವಾದಂತಹ ಯಶಸ್ಸನ್ನು ಕೂಡ ಸಾಧಿಸುವ ಸಾಧ್ಯತೆ ಇದೆ ಅಂತ ತಿಳಿಸಲಾಗಿದೆ. ಹಾಗೆ ಹಣಕಾಸಿನ ಲಾಭದಲ್ಲಿ ಕೂಡ ಹೆಚ್ಚು ಲಾಭ ಉಂಟಾಗ್ತದೆ. ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಯಾವುದೇ ಒಂದು ಹೊಸ ಹೂಡಿಕೆಯನ್ನು ಕೂಡ ಅವರು ಹೊಸದಾಗಿ ಅದನ್ನ ಯಾವುದು ಕೂಡ ಇನ್ವೆಸ್ಟ್ ಮಾಡಕ್ ಹೋಗ್ಬಾರ್ದು ಈ ರಾಶಿಯವರಿಗೆ ಒಂದು ಮಾಸದಲ್ಲಿ ಅಂತ ತಿಳಿಸಲಾಗಿದೆ. ಹಾಗೆ ಐದನೇ ಮನೆಯಲ್ಲಿರುವ ರಾಹು ನಿಮ್ಮ ಬುದ್ಧಿಶಕ್ತಿ ಮತ್ತು ಬುದ್ಧಿವಂತಿಕೆಯ ಮೂಲಕ ಹಣವನ್ನು ಗಳಿಸುವ ಅವಕಾಶವನ್ನು ನೀಡುವುದನ್ನು ಮುಂದುವರಿಸುತ್ತಾನೆ. ಆದ್ದರಿಂದ ಗಮನಾರ್ಹ ಅಡೆತಡೆಗಳನ್ನು ಎದುರಿಸದೆ ಪ್ರಗತಿ ಸಾಧಿಸಲು ನಿಮ್ಮ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಹೊರಟ್ರೆ ತುಂಬಾ ಅನುಕೂಲ, ಹೆಚ್ಚು ಲಾಭ ಗಳಿಸ್ತೀರಾ ಈ ಒಂದು ರಾಶಿಯವರು ಅಂತ ತಿಳಿಸಲಾಗಿದೆ. ಇನ್ನು ಆರೋಗ್ಯ ವ್ಯವಸ್ಥೆ ನೋಡೋದಾದ್ರೆ ಈ ಒಂದು ರಾಶಿಯವರಿಗೆ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಆದಷ್ಟು ಜಾಗರೂಕತೆಯಾಗಿರಬೇಕು ಅಂತ ತಿಳಿಸಿದೆ. ಹಾಗೆ ವೈಯಕ್ತಿಕ ಸಂಬಂಧ ನೋಡುವುದಾದರೆ ವಿವಾಹಿತ ವ್ಯಕ್ತಿಗಳಿಗೆ ಸಂಬಂಧಿಸಿದಂತೆ ಏಳನೇ ಮನೆಯಲ್ಲಿ ಗುರು, ಸೂರ್ಯ ಮತ್ತು ಬುಧ, ಶುಕ್ರಗಳ ಉಪಸ್ಥಿತಿಯು ನಿಮ್ಮ ವೈವಾಹಿಕ ಜೀವನವನ್ನು ಪ್ರೀತಿ ಮತ್ತು ಭಕ್ತಿಯಿಂದ ತುಂಬಿರ್ತದೆ ಅಂತ ಹೇಳ್ಬೋದು. ನಿಮ್ಮ ಸಂಗಾತಿಯು ನಿಮ್ಮನ್ನು ಮೆಚ್ಚುತ್ತಾರೆ ಮತ್ತು ಸ್ವ ಇಚ್ಛೆಯಿಂದ ಜವಾಬ್ದಾರಿಗಳನ್ನು ಹಂಚಿಕೊಳ್ಳುತ್ತಾರೆ. ವೈವಾಹಿಕ ಜೀವನವು ಹೆಚ್ಚು ಸಂತೋಷದಾಯಕವಾಗಿರುತ್ತದೆ. ಖಂಡಿತ ತುಂಬಾ ಸಂತೋಷ. ಈ ರೀತಿಯಾಗಿದ್ರೆ ವೈವಾಹಿಕ ಜೀವನದಲ್ಲಿ ಬಹಳ ಸಂಗಾತಿ ನಮಗೆ ಹೆಚ್ಚು ಅನುಕೂಲ ಉಂಟಾದ್ರೆ ನಾವು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಕೂಡ ನಾವು ಆಸಕ್ತಿಯಿಂದ ನಾವು ಮುಂದುವರಿಸ್ಬೋದು ಅಂತ ಹೇಳ್ಬೋದು. ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಈ ಒಂದು ಬಾಳ ಸಂಗಾತಿಯ ಹೆಲ್ಪ್ ಇದ್ರೆ ನಾವು ಏನ್ ಬೇಕಾದ್ರೂ ಮಾಡ್ಕೋಬಹುದು ಅನ್ನುವಂಥ ಮಾತು ನಿಜ. ಹಾಗಾಗಿ ಈ ಒಂದು ರಾಶಿಯವರಿಗೂ ಸಹ ಈ ಒಂದು ಮಾತು ಅವರಿಗೆ ಅನ್ವಯಿಸ್ತದೆ ಅಂತ ಹೇಳ್ಬೋದು. ಇನ್ನು ಕುಟುಂಬ ಜೀವನ ನೋಡೋದಾದ್ರೆ ಈ ಒಂದು ಮಾಸದಲ್ಲಿ ಸಂತೃಪ್ತಿಕರ ಕುಟುಂಬ ಜೀವನವನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತೀರಿ. ಎರಡನೇ ಮನೆಯ ಅಧಿಪತಿಯಾದ ಗುರುವು ಏಳನೇ ಮನೆಯಲ್ಲಿ ಸ್ಥಾನ ಪಡೆಯುತ್ತಾನೆ. ಈ ಒಂದು ಅವಧಿಯಲ್ಲಿ ನಿಮ್ಮ ವೈವಾಹಿಕ ಜೀವನದ ಮೇಲೆ ಮಹತ್ವದ ಪ್ರಭಾವವನ್ನು ಕೂಡ ಬೀರುತ್ತದೆ. ಇನ್ನು ಮಂಗಳಕರ ಕುಟುಂಬ ಕೂಟಗಳು ಯೋಜಿಸಬಹುದು. ಹಾಗೆ ಒಡ ಹುಟ್ಟಿದವರು ಅಸಾಧಾರಣವಾಗಿ ಬೆಂಬಲ ನೀಡುತ್ತಾರೆ. ಇನ್ನು ಸಮಯದ ನಿರ್ಬಂಧಗಳ ಹೊರತಾಗಿಯೂ ಸಹ ನೀವು ಪೋಷಕರೊಂದಿಗೆ ಕಳೆದ ಕ್ಷಣಗಳು ಹೆಚ್ಚಿನ ಮೌಲ್ಯವನ್ನು ಹೊಂದಿರ್ತದೆ ಅಂತ ಹೇಳ್ಬೋದು. ಏಕೆಂದರೆ ಅರ್ಥಪೂರ್ಣ ಸಂಭಾಷಣೆಗಳ ನಿಮ್ಮ ಕುಟುಂಬದೊಳಗಿನ ಅಂತರವನ್ನು ಕಡಿಮೆ ಮಾಡಲು ಇದು ಸಹಾಯ ಮಾಡುತ್ತದೆ. ಖಂಡಿತ ತುಂಬಾ ಒಳ್ಳೆಯದು ವೀಕ್ಷಕರೇ. ಈ ರೀತಿಯಾಗಿ ಕುಟುಂಬಕ್ಕೆ ಅಂತ ಹೇಳಿ ನಮ್ಮ ಒಂದು ಸಮಯವನ್ನು ಮೀಸಲಿಟ್ಟರೆ ತುಂಬಾ ಅನುಕೂಲ. ನಮ್ಮ ಒಂದು ಬಳಗ, ಬಂಧು ಬಳಗ ಎಲ್ಲರಿಗೂ ಸಹ ಒಡ ಹುಟ್ಟಿದ್ರೆ ನಾವು ನಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಅವರಿಗೆ ಸಂಬಂಧವನ್ನು ಗಟ್ಟಿಗೊಂಡ್ರೆ ಬಹಳ ಅನುಕೂಲ, ಅವರಿಗೂ ಸಹ ಸಂತೋಷ ಉಂಟಾಗ್ತದೆ. ಹೌದಪ್ಪ, ನಮ್ಮ ಜೊತೆ ಅವರು ಅವರ ಒಂದು ಸಮಯವನ್ನು ನಮಗೆ ಮೀಸಲಿಟ್ಟಿದ್ದಾರೆ ಅನ್ನುವಂಥದ್ದು ಸಂತೋಷವನ್ನು ತುಂಬುತ್ತದೆ ಅದರಿಂದ ಅಂತ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಾಗಲಿ ವೀಕ್ಷಕರೇ, ಅದರ ಚಿಕ್ಕ ಪುಟ್ಟ ಸಮಸ್ಯೆ ಕಂಡು ಬಂದೇ ಬರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ನಮಗೆ ಇರ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಖಂಡಿತ. ಹಾಗಾಗಿ ಈ ಒಂದು ರಾಶಿಯವರಿಗೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಕಂಡು ಬಂದರೂ ಸಹ ಅದರಲ್ಲಿ ಚಿಕ್ಕ ಚಿಕ್ಕ ಪರಿಹಾರ ತಿಳಿಸ್ತೇನೆ. ಹಾಗಾಗಿ ನಾನು ಎರಡೂ ಪರಿಹಾರಗಳನ್ನು ತಿಳಿಸುತ್ತೇನೆ, ನಿಮಗೆ ಅನುಕೂಲಕರವಾಗುವ ಹಾಗೆ ಪರಿಹಾರ ತಿಳಿಸ್ತೇನೆ.
ಶ್ರೀ ಮಾತಾ ದುರ್ಗಾ ದೇವಿಯನ್ನು ಆರಾಧಿಸಿ ಅಂತ ಹೇಳ್ಬಹುದು. ಈ ಒಂದು ರಾಶಿಯವರಿಗೆ ಪರಿಹಾರ ಅಂತಂದ್ರೆ ಶ್ರೀ ಮಾತಾ ದುರ್ಗಾ ದೇವಿಯನ್ನು ಆರಾಧಿಸಿ ರಾಹುವಿನ ದುಷ್ಪರಿಣಾಮ ಕಡಿಮೆ ಆಗ್ತದೆ ಇದರಿಂದ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಇನ್ನೊಂದು ಪರಿಹಾರ ಅಂತಂದ್ರೆ ಅವರು ಮಂಗಳವಾರದ ದಿನದಂದು ಹನುಮಾನ್ ಚಾಲೀಸ್ ಪಠಣೆ ಮಾಡಿ. ಹನುಮಾನ್ ಚಾಲೀಸ್ ಪಠಣೆ ಮಾಡೋದ್ರ ಮೂಲಕ ಖಂಡಿತ ನಿಮ್ಮಲ್ಲಿ ಕಾಡುತ್ತಿರುವಂತಹ ಸಮಸ್ಯೆನ ನೀವೇ ಬಗೆಹರಿಸಿಕೊಂಡು ಮುಂದೆ ಒಳ್ಳೆಯದಾದಂತಹ ಒಂದು ಕೆಲಸ ಕಾರ್ಯದಲ್ಲಿ ನೀವು ಅಭಿವೃದ್ಧಿ ಹೊಂದಲಿ, ಒಳ್ಳೆಯದಾಗಲಿ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.